ರೈತ ಸಚೇತನ ಕಾರ್ಯಕ್ರಮದ ಅಡಿನಲ್ಲಿ ಸುಮಾರು 50 ಸಂಘಗಳಿಗೆ PMGSYನ ಈ ಕಾರ್ಯಕ್ರಮದಲ್ಲಿ ಸುಮಾರು 50 ಸಂಘಗಳಿಗೆ 50,000ದವರೆಗೂ ಕೂಡ ಇವತ್ತು ಸಹಾಯಧನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಖಂಡಿತ ಮಹಿಳೆಯರ ಬಗ್ಗೆ ಇವತ್ತು ಅಪಾರವಾದಂಥ ನಂಬಿಕೆ ಇವತ್ತು ಸರ್ಕಾರಗಳಿಗೆ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಖಂಡಿತ ಆ ಗೌರವನ ಉಳಿಸ್ಕೊಳ್ಳುವಂಥದ್ದು ಆಗಬೇಕು. ಯಾರು ಕೂಡ ಇದರಲ್ಲಿ ನಿಮ್ಮಲ್ಲಿ ವ್ಯವಹಾರ ಹೆಣ್ಮಕ್ಳ ಕೈಲಿ ಕೊಟ್ಟರೆ, ಮನೆ ನಿಭಾಯಿಸೋಕೆ ಹೆಣ್ಮಕ್ಳ ಕೈಲಿ ಕೊಟ್ಟರೆ ಖಂಡಿತ ಆ ಮನೆ ಒಂದು ಉತ್ತಮ ರೀತಿಯಲ್ಲಿ ಇರ್ತದೆ ಅಂತಕ್ಕಂಥ ನಂಬಿಕೆ ಎಲ್ರಿಗೂ ಕೂಡ ಇದೆ. ಖಂಡಿತ ಅದನ್ನು ಉಳಿಸ್ಕೊಂಡು ಹೋಗೋಂಥದ್ದಾಗಬೇಕು. ನಾವು ಯಾವತ್ತೂ ಕೂಡ ಬೇರೆ ಗಂಡು ಮಕ್ಳು ಮಾಡೋದ್ ರೀತಿನಲ್ಲಿ ಅಲ್ಲಂಡೆಗೆ ನಾವು ಯಾವತ್ತೂ ಮಾಡೋದು ಬೇಡ. ನಾಲ್ಕಾರು ಸಂಘದಲ್ಲಿ ನಾವು ಸಾಲ ತಗೊಂಡು ಅದು ತೀರ್ಸೋಕ್ಕಾಗ್ದಲೆ ಸಮಸ್ಯೆಗಳು ಮಾಡ್ಕೊಳ್ಳೋದು ಬೇಡ. ಎಷ್ಟಿರುತ್ತೆ ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ. ಖಂಡಿತ ಆ ಥರ ಒಂದು ಮನಸ್ಥಿತಿನ ನಾವು ರೂಢಿ ಮಾಡ್ಕೊಂಡು ನೀವು ಖಂಡಿತ ಏನು ಬೇಕು, ಏನು ನೆರವು ಬೇಕು ದಯಮಾಡಿ ಪಡ್ಕೊಳ್ಳಿ. ಏನೇ ಇದ್ರೂ ಕೂಡ ನಿಮ್ಮ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿ, ನಿಮ್ಮ ಕುಟುಂಬನ ನಿಭಾಯಿಸುವಂಥ ಶಕ್ತಿ ನಿಮಗಿದೆ. ಮುಂದೆ ನಾವೆಲ್ಲರಿಗೂ ಕೂಡ ಇವತ್ತು ಮೈನಿಂಗ್ ಅಡಿನಲ್ಲಿ ಮನೆಗಳನ್ನ ಏನು ಇವರು ಗ್ರಾಮ ಪಂಚಾಯತಿಯವರು 1,20,000ಕ್ಕೆ ಮನೆ ಕೊಡ್ತಾ ಇದ್ದಾರೆ. ನಾವು ಈಗಾಗಲೇ ಒತ್ತಾಯ ಮಾಡಿದ್ದೇವೆ ಮೈನಿಂಗಿಂದ 7 ಲಕ್ಷ ರೂಪಾಯಿ ಮನೆಗಳಿಗೆ ಕೊಡಿ, ಎಲ್ಲೆಲ್ಲಿ ಮೈನಿಂಗ್ ಎಫೆಕ್ಟೆಡ್ ಇದೆ ಎಲ್ಲ ಕಡೆ ಅಂತಕ್ಕಂಥದ್ದು ಕೂಡ. ಬರೀ 1 ಲಕ್ಷ ವಿಶೇಷವಾಗಿ ನಾನು ನಿನ್ನೆ ಸದನದಲ್ಲೂ ಕೂಡ ಮಾತಾಡಿದೆ. ಅದು ನಿನ್ನೆ ಏನು ಮಹಿಳೆಯರ ಬಗ್ಗೆ ಆತಂಕ ನನಗೂ ಕಾಡ್ತಾನೆ ಇದೆ. ಅದನ್ನು ಪರಿಹರಿಸ್ಲಿಕ್ಕೆ ಈಗ ಒಂದು ಒಳ್ಳೆಯ ಅವಕಾಶನೂ ಕೂಡ ನನಗೆ ಸಿಕ್ತು. ಏನು ಎಲ್ಲ ಹೆಣ್ಮಕ್ಳು ಕೂಡ ಇವತ್ತು ಕಳೆದ 2-3 ವರ್ಷಗಳಿಂದ ಕರೋನಾವನ್ನು ಅನುಭವಿಸಿ ಕರೋನಾದಲ್ಲಿ ಸಾಕಷ್ಟು ನೋವಿಗೆ ತುತ್ತಾಗಿರ್ತಕ್ಕಂಥ ಕುಟುಂಬಗಳನ್ನ ನಾವು ನೋಡ್ತೇವೆ. ಅವರೆಲ್ಲರಿಗೂ ಕೂಡ ಇವತ್ತು ಆರ್ಥಿಕ ಮಟ್ಟ ಹೆಚ್ಚಿಸಬೇಕು, ಅವರೆಲ್ಲರೂ ಕೂಡ ನೆಮ್ಮದಿ ಬದುಕು ಕಟ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನಿನ್ನೆ ನಾನು ಜವಳಿ ಸಚಿವರ ಹತ್ರ ಚರ್ಚೆನೂ ಕೂಡ ಮಾಡಿದೆ ಸದನದಲ್ಲಿ. ನಮಗೀಗ ನಮ್ಮ ಭಾಗದಲ್ಲಿ ಒಂದು ಗಾರ್ಮೆಂಟ್ಸ್ ಇಲ್ಲ, ಗಾರ್ಮೆಂಟ್ಸ್ ಆದರೆ ಇಲ್ಲೇ ಒಂದು 5,000 ಜನಕ್ಕೆ ನಾವು ಕೆಲಸವನ್ನು ಕೊಟ್ಟರೆ ಖಂಡಿತ ನಮಗೆ ಬೆಂಗಳೂರಿಗೆ ವಲಸೆ ಹೋಗಿರ್ತಕ್ಕಂಥವ್ರು ಹಲವಾರು ಜನ ಹೆಣ್ಮಕ್ಳು ಕುಟುಂಬಗಳು ಇಲ್ಲಿದೆ. ಇಲ್ಲಿಂದನೇ ಕೂಡ ನೀವು ಸೊಸೈಟಿಯಿಂದ ರೇಷನ್ ತಗೊಂಡು ಅವ್ರಿಗೆ ಅಲ್ಲಿ ಕಳಿಸ್ಬೇಕು, ಅಲ್ಲಿ ಬಾಡಿಗೆ ವಂಚಕ್ಕಾಗಲ್ಲ, ನೆಮ್ಮದಿಯಾಗಿ ಅವರಿಲ್ಲ, ಅಲ್ಲಿ ಅವ್ರ ಬದುಕನ್ನು ಸರಿಯಾಗಿ ಮಾಡ್ತಾ ಇಲ್ಲ. ಆದ್ರಿಂದ ಈ ಥರ ಒಂದು ಬೇಕು. ನಮ್ಮ ಜನಗಳಿಗೆ ಎಲ್ಲೆಲ್ಲಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಎಲ್ಲೆಲ್ಲಿಂದ ಅವ್ರು ಹೊರೆ ಆಗ್ತಾ ಇದೆ ಅವ್ರ ಜೀವನಕ್ಕೆ, ಅದೆಲ್ಲದನ್ನು ಕೂಡ ಕಡಿವಾಣ ಹಾಕಿ ಅವ್ರಿಗೆ ಸುಲಲಿತವಾಗಿ ಎಲ್ಲ ವ್ಯವಸ್ಥೆ ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಖಂಡಿತ ಕೂಡ ಇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ಏನು ಕೃಷಿ ಮೇಳ ಇಲ್ಲಿ ಎಲ್ಲ ಸಿರಿಧಾನ್ಯಗಳಿದೆ, ಎಲ್ಲದನ್ನು ಕೂಡ ನಾವು ನಮ್ಮ ಆರೋಗ್ಯನೂ ಕೂಡ ಕಾಪಾಡ್ಕೋಬೇಕಾಗ್ತದೆ. ಈಗ ಹಾಲು ಕರಿತೀವಿ, ಹಾಲು ಕರೆದಿದ್ನ ಎಲ್ಲದನ್ನು ಕೂಡ ಡೈರಿಗೆ ಹಾಕಿದ್ರೆ ನಾವು ಬಡವಾಗಿರ್ತೀವಿ. ಅದರಿಂದ ನಾವು ಸ್ವಲ್ಪ ಅದನ್ನು ಸೇವಿಸುವಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಂದು ಅದೊಂದು ಆಲೋಚನೆ ಇದೆ. ಎಲ್ಲ ಕುಟುಂಬಕ್ಕೂ ಕೂಡ ಒಂದು ಹಸು ಕೊಡಿಸಿದ್ರೆ ಯಾವ್ದಾದ್ರು ಒಂದು ಯೋಜನೆಗಳಲ್ಲಿ ಖಂಡಿತ ಮನೆನ ನಿಭಾಯಿಸೋದು ಸಾಕು. ಒಂದು ಹಸು ಇದ್ದರೆ ಒಂದು ಹೆಣ್ಮಗು ಅದನ್ನು ಮನೆನ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಖಂಡಿತ ಅದೊಂದು ಯೋಜನೆನ ತರಲಿಕ್ಕೆ ನಾನು ಮುಂದಾಗ್ತೇನೆ. ಪ್ರತಿ ಕುಟುಂಬಕ್ಕೂ ಒಂದೊಂದು ಹಸು ಕೊಡಿಸುವಂಥ ನಿಟ್ಟಿನಲ್ಲಿ ನಾವೊಂದು ಕಾರ್ಯಕ್ರಮನ ಹಾಕ್ಕೋತೇವೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಹೇಳ್ತಾ, ಇವತ್ತು ಇವೆಲ್ಲ ಇವತ್ತೇನು ಹೆಣ್ಮಕ್ಳಿಗೆ 50 ಸಂಘಗಳಿಗೆ ಇವತ್ತು.
25 ಲಕ್ಷ ರೂಪಾಯಿ ಸಹಾಯಧನವನ್ನು ನೀಡ್ತಾ ಇದ್ದೇವೆ. ಖಂಡಿತ ಅದನ್ನು ಉಪಯೋಗಿಸ್ಕೊಳ್ಳಿ, ನಿಮ್ಮ ಸಂಘವನ್ನು ಬೆಳೆಸಿ. ಸಂಘದ ಮುಖಾಂತರ ಹಲವಾರು ಚಟುವಟಿಕೆಗಳು ಮತ್ತು ಶಾವಿಗೆ ಮಿಷಿನ್ ಇರ್ಬೋದು, ಇವೆಲ್ಲ ಹಲವಾರು ರೀತಿಯಲ್ಲಿದ್ದಾವೆ. ನೀವು ಇನ್ನೂ ಕೂಡ ಬೆಳೆಸ್ಕೋಬೋದು. ನೀವು ಹಪ್ಪಳ ಮಾಡ್ತಕ್ಕಂಥದ್ದು, ಸಂಡಿಗೆ ಮಾಡ್ತಕ್ಕಂಥದ್ದು, ಈ ಥರ ಎಲ್ಲ ಕೂಡ ನೀವು ಮಾಡಿದ್ರೆ ಸಂಘದವರು ನಿಮಗೆ ಬೇರೆ ಬೇರೆ ಥರ ಮಾರ್ಕೆಟಿಂಗು ಕೂಡ ವ್ಯವಸ್ಥೆ ಮಾಡಿಕೊಡೋದಕ್ಕೂ ಕೂಡ ನಾವು ಮುಂದಾಗ್ತೇವೆ.